ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರೂ ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಬಲಪಡಿಸ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆಶಾಯ ನಲವತ್ತೊಂದನೇ ಅಧ್ಯಾಯ ಹತ್ತನೇ ವಚನ. ನೀನಂತೂ ಹೆದರಬೇಡ, ನಾನು ನಿನ್ನೊಂದಿಗಿರುವೆನು, ನಿರ್ಮಯಗೊಳ್ಳದಿರು, ನಾನು ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಬಲಪಡಿಸ್ತಿದ್ದಾರೆ ಪ್ರಿಯರೇ. ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗೆ ಇರುವೆನು ಎಂಬುದಾಗಿ ಪ್ರಿಯರೇ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಾವು ಹೆದರುವಂತ, ಭಯಪಡುವಂತ, ಶಾಂತಿ ಇಲ್ಲದಂತ ಪರಿಸ್ಥಿತಿಯಲ್ಲಿ ನಾವು ಜೀವಿಸುವಾಗ ದೇವರು ನಮ್ಮನ್ನು ಬಲಪಡಿಸ್ತಿದ್ದಾರೆ, ನಮ್ಮನ್ನು ಧೈರ್ಯಪಡಿಸ್ತಿದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ಭಯದಲ್ಲಿ, ಶಾಂತಿ ಇಲ್ಲದಂತ ಪರಿಸ್ಥಿತಿಲಿ, ಎಷ್ಟು ಜನರು ಸಮಾಧಾನ ಇಲ್ಲದಂತ ಪರಿಸ್ಥಿತಿಲಿ ಜೀವಿಸ್ತಾ ಇದ್ದಾರೆ ಪ್ರಿಯರೇ. ಆದರೆ ಭಯ ಪಡಬೇಡಿ, ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಿದ್ದಾರೆ ಪ್ರಿಯರೇ. ಎಷ್ಟು ಜನರು ಮಕ್ಕಳೊಂದು ವಿಷಯದಲ್ಲಿ ನೀವು ಭಯ ಪಡ್ತಿದ್ದಿರ್ಬೋದು, ನಮ್ಮ ಮಕ್ಕಳು ಎಕ್ಸಾಮ್ ಬರೀತಿದ್ರೆ ಯಾವ ರೀತಿಯಾಗಿ ಪಾಸ್ ಆಗ್ತಾರೆ, ಯಾಕೆ ಬರೀತಾರೆ ಎಂಬುದಾಗಿ ನೀವು ಚಿಂತೆ ಮಾಡ್ತಾ ಇದ್ದಿರ್ಬೋದು ಪ್ರಿಯರೇ. ಯೌವನಸ್ಥರು ನೋಡ್ತಾ ಇದ್ದಿರ್ಬೋದು ಪ್ರಿಯರೇ, ನಾವು ಪಾಸ್ ಆಯ್ತೀವಿ ಇಲ್ಲೋ, ದೇವ್ರು ನಮ್ಗೆ ಸಹಾಯ ಮಾಡ್ತಾರೋ ಇಲ್ಲೋ ಅಂಥೇಳಿ ಅನೇಕ ಚಿಂತನೆಗಳಲ್ಲಿ ನಾವು ಭಯ ಪಡ್ತಾ ಇರ್ತೀವಿ ಪ್ರಿಯರೇ. ಆದ್ರೆ ಭಯ ಪಡ್ಬೇಡಿ, ದೇವ್ರು ಹೇಳ್ತಾರೆ ನೀವಂತೂ ಹೆದರಬೇಡಿರಿ. ನಾವು ಯಾವ ವಿಷಯದಲ್ಲಿ ಹೆದರಲ್ಲ ಹಾಗೆ ಭಯ ಪಡಲ್ಲ ಹಾಗೆ ದೇವರೇ ನಮ್ಮೊಂದಿಗಿದ್ದಾರೆ ಮುಂಜಾನೆ ಸಮಯದಲ್ಲಿ ಎಂಬುದಾಗಿ ನಾವು ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಳ್ಬೇಕು ಪ್ರಿಯರೇ. ನಾವು ಇಲ್ಲಿ ಎಕ್ಸಾಮ್ ಬರೆಯುವಂಥ ಸಮಯದಲ್ಲಿ ದೇವರು ನಮ್ಮ ಜೊತೆಲಿದ್ದಾರೆ, ಆತ ನಮ್ಗೆ ಸಹಾಯ ಮಾಡ್ತಾ ಇದ್ದಾರೆ, ಆತ ನಮ್ಮನ್ನು ಬಲಪಡಿಸ್ತಾರೆ ಎಂಬ ಒಂದು ಧೈರ್ಯ, ಒಂದು ವಿಶ್ವಾಸವು ನಮ್ಮಲ್ಲಿ ಇರ್ಬೇಕು ಪ್ರಿಯರೇ. ಹಾಲೆಲೂಯ. ಎಷ್ಟು ಜನರು ವಾಗ್ದಾನ ನೋಡ್ತಿದ್ರು, ನಿಮ್ಮ ಮಕ್ಕಳಿಗೋಸ್ಕರವಾಗಿ ನೀವು ಭಯ ಪಡ್ತಿದ್ದಿರ್ಬೋದು. ನಮ್ಮ ಮಕ್ಕಳು ಎಜುಕೇಶನ್ ಏನು, ನಮ್ಮ ಮಕ್ಕಳು ಒಂದು ಭವಿಷ್ಯ ಏನು, ನಿಮ್ಮ ಮಕ್ಕಳು ಈ ಎಕ್ಸಾಮ್ನಲ್ಲಿ ಪಾಸ್ ಆಯ್ತಾರೋ ಆಗೋದಿಲ್ವೋ ಅಂತೇಳಿ ಭಯ ಪಡ್ತಾ ಇದ್ದಿರ್ಬೋದು ಪ್ರಿಯರೇ. ಆದ್ರೆ ಭಯ ಪಡಬೇಡ್ರಿ, ನೀವಂತೂ ಹೆದರಬೇಡಿರಿ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಿದ್ದಾರೆ. ನಾವು ಹೆದರುವಂತ, ಭಯ ಪಡುವಂತ, ಚಿಂತೆ ಮಾಡುವಂತ ಅವಸರವಿಲ್ಲ ಪ್ರಿಯರೇ. ಯಾಕಂದ್ರೆ ದೇವರೇ ನಮ್ಮ ಜೊತೆಲಿ ಇದಾನೆ ಎಂಬ, ನಾನು ನಿಮ್ಮ ಜೊತೆಲಿ ಇದೀನಿ ಎಂಬುದಾಗಿ ದೇವರು ಮಾತು ಕೊಡ್ತಾ ಇದ್ದಾರೆ ಪ್ರಿಯರೇ. ಇಲ್ಲಿ ಯೆಶಾಯ ಪ್ರವಾದನೆ ಮೂಲಕವಾಗಿ ದೇವರು ತನ್ನ ಜನರಿಗೆ ಇಲ್ಲಿ ವಾಗ್ದಾನ ಮಾಡಿದಂತ ದೇವರು ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮನ್ನು ನಿಮ್ಮನ್ನು ಸಹ ಆತನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಧೈರ್ಯಪಡಿಸ್ತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯ. ನಾನು ನಿಮ್ಮೊಂದಿಗಿದ್ದೇನೆ, ನಿರ್ಮಯಗೊಳ್ಳದಿರು, ನಾನು ನಿನ್ನ ದೇವರು. ಹಾಲೆಲೂಯ. ನೀವು ಯಾವ ವಿಷಯ ಭಯ ಪಡಬೇಡ್ರಿ, ನೀವು ಹೆದರ್ಕೊಳ್ಳಬೇಡ್ರಿ, ನೀವು ಚಿಂತೆ ಮಾಡಬೇಡ್ರಿ, ಯಾವ ವಿಷಯ ನೀವು ಸಂಶಯ ಪಡಬೇಡಿರಿ, ನಾನು ನಿಮ್ಮ ದೇವರಾಗಿದ್ದೇನೆ. ಹಾಲೆಲೂಯ. ಸರ್ವಶಕ್ತನಾದ ದೇವರು ಆತ ನಮ್ಮೊಂದಿಗಿರುವಾಗ, ಆತ ನಮ್ಮ ದೇವರಾಗಿ ನಮ್ಮ ನಡೆಸುವಾಗ ನಾವು ಯಾವ ವಿಷಯದಲ್ಲಿ ಸಂಶಯ ಪಡೋದು, ಚಿಂತೆ ಮಾಡೋದು ವ್ಯರ್ಥ ಪ್ರಿಯರೇ. ಯಾಕಂದ್ರೆ ದೇವರು ನಮಗೆ ಸಹಾಯ ಮಾಡುವಂತ ದೇವರು, ಆತ ನಮ್ಮ ಜೊತೆಲಿದ್ದು ನಡೆಸುವಂತ ದೇವ್ರ ಪ್ರಿಯರೇ. ಕೆಲಸ ಕಾರ್ಯಗಳ ವಿಷಯ ಆಗಿರ್ಬೋದು, ಕುಟುಂಬ ವಿಷಯಗಳಾಗಿರ್ಬೋದು, ಚಿಂತೆಗಳಾಗಿರ್ಬೋದು, ರೋಗಗಳಾಗಿರ್ಬೋದು, ನಾವು ಯಾವ ವಿಷಯದಲ್ಲಿ ಭಯ ಪಡುವಂತ ಅಗತ್ಯವಿಲ್ಲ ಪ್ರಿಯ. ಯಾಕಂದ್ರೆ ದೇವರು ನಮ್ಗೆ ಸಹಾಯಕನು, ನಮ್ಮನ್ನು ಬಲಪಡಿಸುವಂತ ದೇವರು, ಆತ ನಮ್ಮನ್ನು ಧೈರ್ಯಪಡಿಸುವಂತ ದೇವರು. ಈ ಮುಂಜಾನೆ ಸಮಯದ ವಾಗ್ದಾನವು ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿದೆ ಪ್ರಿಯ. ನಾವು ಹೆದರುವಂತ ಅವಸರವಿಲ್ಲ, ನಾವು ಚಿಂತೆ ಮಾಡೋದು ಅವಸರವಿಲ್ಲ. ಯಾಕಂದ್ರೆ ದೇವರು ನಮ್ಮ ಜೊತೆಲಿದ್ದಾನೆ, ಆತನ ನಮ್ಮನ್ನು ಬಲಪಡಿಸಿ ನಮ್ಮನ್ನು ಮೇಲಕ್ಕೆ ಎತ್ತುವಂತ ದೇವರು ಪ್ರಿಯ. ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ, ದೇವರು ನಮ್ಮ ಜೊತೆಲಿದ್ದಾರೆ ಎಂಬುದಾಗಿ ಪ್ರಿಯ. ಆತನ ನಮ್ಮ ನಮ್ಮ ಸಂಗಡಿದ್ದು ನಮ್ಮನ್ನು ಬಲಪಡಿಸಿ ನಮಗೆ ಸಹಾಯಕನಾಗಿದ್ದು ಆತನ ಕೃಪೆಯಿಂದ ನಮ್ಮ ನಡೆಸಿ ನಮ್ಮನ್ನು ಎಲ್ಲಾ ರೀತಿಯಾಗಿ ಆತ ನಮ್ಮನ್ನು ಒಳ್ಳೆ ರೀತಿಯಾಗಿ ನಾವು ಇರುವಂತೆ ಆತನ ಕೃಪೆ ಮಾಡ್ತಾ ಇದ್ದಾರೆ ಎಂಬುದಾಗಿ ಈ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ದೇವರ ಆಶೀರ್ವದಿಸಿ ಆತನ ಕೃಪೆಯಿಂದ ನಮ್ಮ ನಡೆಸಿ ಆತ ನಮ್ಮ ಜೀವಿತದಲ್ಲಿ ನಾವು ಭಯ ಪಡುವಂತ ಎಲ್ಲಾ ಪರಿಸ್ಥಿತಿಗಳೆಲ್ಲ ದೇವರು ತೆಗೆದು ಆತ ನಮ್ಗೆ ಒಳ್ಳೆ ರೀತಿಯಾಗಿ ಆತನ ಕೃಪೆಯಿಂದ ನಡೆಸ್ತಾ ಇದ್ದಾರೆ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸು. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ವಾಗ್ದಾನ ನೋಡ್ತಿದ್ರಪ್ಪ, ಈ ವಾಗ್ದಾನವು ಎಲ್ಲರ ಜೀವಿತದಲ್ಲಿ ತಂದೆ ನೀವು ಅದ್ಭುತ ರೀತಿಯಾಗಿ ಪ್ರಭಾ ನೀವು ಆಶೀರ್ವದಿಸಿ ಬಲಪಡಿಸಿ ನಿಮ್ಮ ಕೃಪೆಯಿಂದ ನಡೆಸಿದಕ್ಕಾಗಿ ಸ್ತೋತ್ರ ಯೇಸುವೆ. ಅದ್ಭುತ ರೀತಿಯಾಗಿ ಪ್ರಭಾ ನೀವು ಹೇಳಿರಿ, ನೀವಂತೂ ಭಯ ಪಡಬೇಡಿರಿ, ನಾನು ನಿಮ್ಮೊಂದಿಗಿದ್ದೇನೆ, ನಿರ್ಮಯಗೊಳ್ಳದಿರಿ, ನಾನು ನಿಮ್ಮ ದೇವರಾಗಿದ್ದೇನೆ, ನಾನು ನಿಮ್ಮನ್ನು ಬಲಪಡಿಸ್ತೇನೆ ಎಂಬುದಾಗಿ ತಂದಿ ನೀವು ವಾಗ್ದಾನ ಮಾಡಿ ಪ್ರಭಾ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮುಖಾಂತರವಾಗಿ ಎಷ್ಟು ಜನರು ವಾಗ್ದಾನ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಿದ್ರು ಪ್ರಭಾ, ಅವರ ಜೀವಿತದಲ್ಲಿ ಯಾವ ಸಮಸ್ಯೆಗಳು ನೋಡಿ ಭಯ ಭಯ ಪಡುವಂತ ಪ್ರತಿಯೊಂದು ಪರಿಸ್ಥಿತಿಗಳೆಲ್ಲ ತೆಗಿತಾ ಇದ್ದೀರಪ್ಪ ಮುಂಜಾನೆ ಸಮಯ ತಂದೆ. ಅವರ ಅವರ ಜೀವಿತದಲ್ಲಿ ಶಾಂತಿ ಸಮಾಧಾನ ಅವರ ಎಲ್ಲಾ ವಿಷಯ ಬಲ ಹೊಂದ್ಕೊಳ್ಳುವಂತೆ ಪ್ರಭಾ ನೀವು ಕೃಪೆ ಮಾಡ್ತಿದ್ದೀರಪ್ಪ, ಸ್ತೋತ್ರ ತಂದೆ ದೇವರು. ಮತ್ತು ವಿಶೇಷವಾಗಿ ಎಕ್ಸಾಮ್ ಬರೆಯುವಂತ ಮಕ್ಕಳಿಗೋಸ್ಕರವಾಗಿ ಪ್ರಾರ್ಥಿಸ್ತೇವೆ ಪ್ರಭಾ. ಅವ್ರು ಭಯ ಪಡುವಂತ ಚಿಂತಿಸುವಂತ ಪ್ರತಿಯೊಂದು ವಿಷಯದಲ್ಲಿ ಪ್ರಭಾ ಅವ್ರಿಗೆ ನೀವೇ ಅವ್ರ ಜೊತೆಲಿದ್ದು ಅವರು ಬಲಪಡಿಸಿ ಅವ್ರಿಗೆ ಬೇಕಾಗಿರೋ ಎಲ್ಲವನ್ನು ಸಹಾಯಕನಾಗಿದ್ದು ನಿಮ್ಮ ಕೃಪೆಯಿಂದ ನಡೆಸ್ತಾ ಇದ್ದೀರಪ್ಪ, ಸ್ತೋತ್ರ. ಮತ್ತೆಷ್ಟು ಜನ ಕುಟುಂಬದಲ್ಲಿ ತಂದೆ ರೋಗದಲ್ಲಿದ್ದರ ಪ್ರಭಾ ರೋಗದಿಂದ ಬಿಡುಗಡೆ ಮಾಡ್ರಿ, ಕಷ್ಟಲಿದ್ದಂತ ಮಕ್ಕಳಿಗೆ ಕಷ್ಟದಿಂದ ಬಿಡುಗಡೆ ಮಾಡ್ರಿ, ಸಮಸ್ಯೆಗಳಿಗೆ ನೋಡಿ ಭಯ ಪಡುವಂತ ಪರಿಸ್ಥಿತಿ ಎಲ್ಲ ಪ್ರಭಾ ಅವ್ರಿಗೆಲ್ಲಾ ವಿಷಯ ತಂದೆ ನೀವೇ ಸಹಾಯಕನಾಗಿದ್ದು ನಿಮ್ಮ ಕೃಪೆ ನಡೆಸ್ರಪ್ಪ ತಂದೆ ದೇವರು. ಮುಂಜಾನೆ ಸಮಯ ತಂದೆ ಮತ್ತೆ ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ಅವ್ರು ನೀವು ಧೈರ್ಯ ಪಡಿಸ್ತಿದ್ರಪ್ಪ, ನೀವು ಬಲಪಡಿಸ್ತಿದ್ರಪ್ಪ, ನೀವೇ ಅವ್ರ ಜೊತೆಲಿದ್ದು ಎಲ್ಲಾ ರೀತಿಯಾಗಿ ತಂದೆ ನೀವು ಸಹಾಯಕನಾಗಿದ್ದು ನೀವು ಕೃಪೆಯಿಂದ ನಡೆಸ್ತಿದ್ರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್.
ಪ್ರಿಯರೇ, ಎಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಕೇಳ್ತಿದ್ರು, ಎಷ್ಟು ಒಳ್ಳೆ ಅದ್ಭುತ ರೀತಿ ವಾಗ್ದಾನ ಮಾಡಿದ್ರು ಪ್ರಿಯರೇ. ನಾವಂತೂ ಹೆದರುವಂತ ಅವಸರವಿಲ್ಲ. ಆತ ನಮ್ಮ ದೇವರಾಗಿದ್ದರೆ ಆತ ನಮ್ಮ ಜೊತೆಲಿದ್ದು ಆತ ನಮ್ಮನ್ನು ಬಲಪಡಿಸುವಂತ ದೇವರು ಪ್ರಿಯರೇ. ಮತ್ತು ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರ್ರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೇವೆ ಪ್ರಿಯರೇ. ಮತ್ತು ಹೊಸೊಬ್ರು ಯಾರು ಯಾರಾದ್ರೂ ಈ ಚಾನಲ್ ನೋಡುವುದಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ದೇವರ ಪರಿಶುದ್ಧವಾದ ವಾಕ್ಯಗಳ ಮುಖಾಂತರವಾಗಿ ಆತ ನಮ್ಮ ನಿಮ್ಮ ಜೊತೆಲಿ ಆತನ ಮಾತಾಡಿ ಈ ವಾಗ್ದಾನ ಮೂಲಕವಾಗಿ ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶ್ವಸಿಸಿ ಬಲಪಡಿಸಿ ನಡೆಸಲಿ ಪ್ರಿಯರೇ. ಆಮೇನ್. God bless you.